ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಿಫೋರ್ ಪ್ರೆಗ್ನೆನ್ಸಿ ಏನೆಲ್ಲ ಥಾಟ್ಸ್ ನಮಗೆ ಬರುತ್ತೆ ಆ್ಯಂಡ್ ನಿಮಗೂ ಕೂಡ ಈಗ ಬಂದಿತ್ತಾ ಅಂತ ವಿಡಿಯೋ ಮುಗಿದ್ಮೇಲೆ ಕಮೆಂಟ್ ಮಾಡಿ. ಸೊ ನನಗೆ ಬಿಫೋರ್ ಡೆಲಿವರಿ ಅಂದರೆ ಲಾಸ್ಟ್ ಒನ್ ಫಿಫ್ಟೀನ್ ಡೇಸ್ ನನ್ನ ತಲೆಯಲ್ಲಿ ಹುಳಾನೇ ಬಂದ್ಬಿಟ್ಟಿತ್ತು ಅಂದ್ಕೊಳ್ಳಿ, ಏನೇನೆಲ್ಲನೋ ಅನ್ಸೋದು. ಸೊ ನಾನಂತೂ ನನ್ನ ಹಸ್ಬೆಂಡಿಗೆ ಎಷ್ಟು ತಲೆ ತಿಂದಿದ್ದೀನಿ, ನಿಮಗೂ ಕೂಡ ಹೀಗೆ ಆಗಿರುತ್ತೆ ಅನಿಸುತ್ತೆ, ನಮ್ಗೆ ಗೊತ್ತಿಲ್ಲ. ಸೊ ನನಗೆ ಹೇಗಾಗಿತ್ತು before delivery fifteen days back ಅಂದರೆ ಟೂ ವೀಕ್ಸ್ ಬಿಫೋರ್ ಡೆಲಿವರಿ ಏನೇನೇನೆಲ್ಲ ಫೀಲ್ ಬಂದಿತ್ತು, ಏನೇನೆಲ್ಲ ಕ್ವಶನ್ಸ್ ಬಂದಿತ್ತು, ಏನೇನೆಲ್ಲ ಹುಳ ಬಂದಿತ್ತು ತಲೆಯಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಇನ್ನೇನೋ ಡೆಲಿವರಿ ಟೈಮ್ ಹತ್ರ ಹತ್ರ ಬರ್ತಾ ಇದೆ ಬರ್ತಾ ಇದೆ ಅಂದರೆ ನಮಗೆ ಭಯ ಸ್ಟಾರ್ಟ್ ಆಗ್ತಾ ಇರುತ್ತೆ, ನಮಗೆ ಎಕ್ಸೈಟ್ಮೆಂಟ್ ಕೂಡ ಇರುತ್ತೆ. ಓ, ಇಷ್ಟು ದಿನ ಹೇಗೋ ಆಡಾಡ್ಕೊಂಡು ಓಡಾಡ್ಕೊಂಡಿದ್ವಿ, ಇನ್ಮೇಲೆ ಅಮ್ಮ ಆಗ್ತಿದ್ದೀನಿ, ನಮಗೂ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ ಮದುವೆ ಆದಮೇಲೆ ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅಂತ. ಸೊ ನನಗೇನು ಆ ಥರ ಏನು ಅನಿಸಿರ್ಲಿಲ್ಲ. ನಾನು ಮದುವೆ ಆದಮೇಲೂ ಮುಂಚೆ ಹೇಗಿದ್ದೆ ಹಾಗೇ ಇದ್ದೆ, ನನಗೇನು ಡಿಫ್ರೆನ್ಸೇ ಅನಿಸಿರ್ಲಿಲ್ಲ. ಬಿಫೋರ್ ಪ್ರೆಗ್ನೆನ್ಸಿ ಒಂದು ಸ್ವಲ್ಪ ಭಯ ಸ್ಟಾರ್ಟ್ ಆಗ್ತಿರುತ್ತೆ. ಓ ಬೇಬಿ ನನಗೆ ನನ್ನನ್ನೇ ನೋಡಿ ನೋಡಿ ನನ್ನ ಮಗ ಹೇಗೆ ಒಟ್ಟ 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 ಅಂತ ಇದ್ದಾನೆ, ನೀವೇ ನೋಡಿ. ಮಮ್ಮಿ ಬಿಟ್ಬಿಟ್ಟು ಏನು ಮಾತಾಡ್ತೀನಿ, ನಾನೆಲ್ಲ ಕೇಳಿಸ್ಕೊಂಡಿದ್ದೆ ಹೊಟ್ಟೆ ಒಳಗಿಂದನೇ ಅಂತ ಹೇಳ್ತಾ ಇದ್ದೆ ನಾನು ಕಳ್ಳ. ಆ್ಯಂಡ್ ನನಗೆ ಆ್ಯಕ್ಚುಲಿ ಏನು ಅನಿಸುತ್ತು ಅಂದರೆ, ಬಿಫೋರ್ ಪ್ರೆಗ್ನೆನ್ಸಿ ನಾನು ನನ್ನ ಹಸ್ಬೆಂಡ್ ಬ್ಯಾಂಗ್ಳೂರಲ್ಲಿದ್ದರು, ನಾನು ನಮ್ಮೂರಲ್ಲಿದ್ದೆ. ಸೊ ನಮ್ಮೂರು ಮಳವಳ್ಳಿ ಹತ್ರ, ಹುಸ್ಕೂರ ಪಕ್ಕ ನಮ್ಮೂರಿರೋದು. ಸೊ ನಾನು ಇಲ್ಲಿದ್ದೆ ಡೆಲಿವರಿ ಟೈಮಲ್ಲಿ ಅಮ್ಮನ ಮನೆಗೆ ಬಂದಿದ್ನಲ್ವ, ನನಗೆ ಅವ್ರು ಹೇಳ್ತಿದ್ರು ಅಮ್ಮನ ಮನೆಗೆ ಬಂದಮೇಲೆ ಎಲ್ಲರೂ ಬಂದುಬಿಟ್ಟು ಇನ್ಮೇಲೆ ಯಾವಾಗ ಬೇಕಾದರೂ ಆಗ್ಬೋದು ಡೆಲಿವರಿ, ಫಸ್ಟ್ ಡೆಲಿವರಿ ಬೇಗ ಆಗುತ್ತೆ ಬೇಗ ಆಗುತ್ತೆ. ಅವ್ರು ಹಾಗೆ ಹೇಳಿ ಹೇಳಿನೇ ನನ್ನ ತಲೆಯಲ್ಲಿ ಒಂಥರ ಭಯ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನನಗೆ ತುಂಬ ಭಯ ಉಂಟು, ನಮಗೆ ಈ ಥರ ಅನಿಸೇ ಅನಿಸುತ್ತೆ, ಓ ಏನೋ ಆಗ್ಬಿಡುತ್ತೆ, ನನಗೇನೋ ಆಗ್ಬಿಡುತ್ತೆ. ಈ ಮೂವಿಗಳಲ್ಲೆಲ್ಲ ಆಲ್ಮೋಸ್ಟ್ ತೋರಿಸಿರ್ತಾರಲ್ಲ, ನೀವು ನೋಡಿರ್ತೀರಲ್ಲ, ಡೆಲಿವರಿ ಟೈಮಲ್ಲಿ ಪಾಪು ಉಳ್ಕೊಳುತ್ತೆ, ಇಲ್ಲ ಅಮ್ಮಂಗೆ ಏನಾದರೂ ಆಗ್ಬಿಡುತ್ತೆ, ಇಲ್ಲ ಪಾಪುಗೆ ಏನಾಗುತ್ತೆ, ಅಮ್ಮಂಗೆ ಅಮ್ಮ ಇದಾಗುತ್ತೆ, ಆ ಥರ ತೋರಿಸಿ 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 ಆ ಮೂವಿಗಳೇ ಬೇರೆ. ನಾನು ಡೆಲಿವರಿ ಟೈಮಲ್ಲೇ ಒಂದು ಎರಡು ಮೂವಿ ನೋಡಿದ್ದೀನಿ. ಒಂದು ಹಳ್ಳಿ ಮೇಷ್ಟ್ರದಲ್ಲೂ ಅವಳು ಸತ್ತೋಗಿರ್ತಾಳೆ, ಸ ಅದಾದಮೇಲೆ ನೀವು ಎರಡನೇ ಮದುವೆ ಆಗಿಬಿಡಿ ಅಂತೆಲ್ಲ ಮಾತು ತೊಗೊಂಡಿರ್ತಾಳೆ, ಅದೊಂದು ನೋಡಿದ್ದೆ. ಮತ್ತು ಇನ್ನೊಂದು ಮೂವಿ ಬಂದು ವಿಷ್ಣುವರ್ಧನ್ದು, ಅದು ಫೋನ್ ಕ ನಿಮ್ಮಮ್ಮ ಎಲ್ಲಿದ್ದಾರೆ ಅಂದರೆ ಹುಡುಗಿಗೆ ಸ್ವರ್ಗದಲ್ಲಿದ್ದಾರೆ ಅಂತ ಹೇಳಿ ಫೋನ್ ಕನೆಕ್ಟ್ ಮಾಡಿರ್ತಾರೆ. ಆ ಮೂವಿ ಹೆಸರು ನೆನ್ಪು ಬರ್ತಿಲ್ಲ. ಅದರಲ್ಲಿ ಅವ್ರ ತಂಗಿ ಪಾಪುನ ಅವ್ನು ಸಾಕ್ತಾ ಇರ್ತಾನೆ, because ಅವ್ರ ತಂಗಿ ಪ್ರೆಗ್ನೆಂಟ್ ಟೈಮಲ್ಲಿ ತೀರ್ಕೊಂಡ್ಬಿಟ್ಟಿರ್ತಾಳೆ ಅಂದ್ಬಿಟ್ಟು ಅವರೇ ಅಪ್ಪ ಅಂತ ಹೇಳ್ಕೊಂಡು. ಈ ಮೂವಿ ಹೆಸರು ನೆನ್ಪು ಬರ್ತಿಲ್ಲ, ನೆನ್ಪು ಬಂದರೆ ನೀವೇ ಕಮೆಂಟ್ ಮಾಡಿಬಿಡಿ. ಸೊ ಅದೆರಡು ಮೂವಿನೂ ಅದೇ ಟೈಮಲ್ಲಿ ನೋಡ್ಬಿಟ್ಟಿದ್ನ. ಇನ್ನೇನೋ ಒನ್ ವೀಕ್ ಡೆಲಿವರಿ ಅನ್ನುವಾಗ ಆವಾಗಂತೂ ನನಗೆ ಎಷ್ಟು ಟೆನ್ಷನ್ ಆಗಿದೆ ಅಂದರೆ, ಅಮ್ಮ ಸತ್ತು ಸತ್ತು ಬದುಕಿದ್ದೀನಿ ಅಂದ್ಕೊಳ್ಳಿ.
ನನಗೇನೋ ಆಗ್ಬಿಡುತ್ತೆ, ನನಗೇನೋ ಆಗ್ಬಿಡುತ್ತೆ ಅಂತ ನಾನು ಯಾವಾಗಲೂ ನನ್ನ ಹಸ್ಬೆಂಡ್ ತಲೆ ತಿಂತಿದ್ದೆ. ಪಾಪ ಅವರು ನನಗೆ ಪ್ರತಿ ಟೈಮ್ ನಾನು ಹೇಳ್ದಾಗೂ ಏನೂ ಬೇಜಾರು ಮಾಡ್ಕೊಂಡೆ, ಏನೂ ಕೋಪ ಮಾಡ್ಕೊಳ್ದೇನೆ ಯಾವಾಗೂ ನಂಗೆ ಸಮಾಧಾನ ಮಾಡೋರು, ಯಾವಾಗೂ ನಂಗೆ ಧೈರ್ಯ ತುಂಬೋರು, ಯಾವಾಗೂ ಪಾಸಿಟಿವ್ ಆಗಿರೋ, ಏನೂ ಆಗಲ್ಲ ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ರಾಯರನ್ನ ನಂಬು, ರಾಯರ ಜಪ ಮಾಡು, ಆ್ಯಂಡ್ ಒಂದೆರಡು ಮಂತ್ರ ಹೇಳ್ಕೊಟ್ಟಿದ್ರು, ವಿಷ್ಣು ಮಂತ್ರ, ಅದನ್ನು ಹೇಳು ಅಂತ ಯಾವಾಗೂ ಹೇಳೋರು. ಅವ್ರು ನನಗೆ ಯಾವಾಗೂ ಪಾಸಿಟಿವ್ ವೈಬ್ಸ್ನೇ ಕೊಡೋರು. ಸೊ ಅಂತ ಹಸ್ಬೆಂಡ್ನ ಪಡೆಯೋಕ್ಕೆ ನಾನು ತುಂಬ ಲಕ್ಕಿ. ಆ್ಯಂಡ್ ಇದು ಇದು ಆ್ಯಕ್ಚುಲಿ ಜಾಸ್ತಿ ಕೇಳಿರೋದು ನಾನು ಬಿಕ ಪ್ರೆಗ್ನೆಂಟ್ ಆದಾಗಿಂದ ಕೇಳಿರೋ ಕ್ವಶನ್ ಅಂದರೆ ಇದು, ಮದುವೆ ಆದಮೇಲೆ ನಿನಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ಬಿಡುತ್ತಾ ಅಲ್ವಾ, ಈ ಥರ ಅಂತೂ ಅನಿಸೇ ಅನಿಸುತ್ತೆ. ಅದಾದಮೇಲೆ ಓ ಆಫ್ಟರ್ ಡೆಲಿವರಿ ನಂದು ಇನ್ನೊಂದು ಹುಳ ನಮ್ಮ ತಲೆಯಲ್ಲಿ ಏನಿರುತ್ತೆ, ಓ ಆಫ್ಟರ್ ಡೆಲಿವರಿ ನಮಗೆ ತುಂಬ ದಪ್ಪ ಆಗ್ಬಿಡ್ತೀವಿ, ಆಂಟಿ ಆಗ್ಬಿಡ್ತೀವಿ, ಓ ದ ನಮ್ಗೆ ನಾವು ಮೊದಲೇಗಿದ್ವಿ ಹಾಗಿರೋಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿರ್ತೀವಿ ಅಂತ ತುಂಬ ಜನ ನೋಡಿರೋದ್ರಿಂದ ಆ ಥರ ಅನಿಸುತ್ತೆ. ಬಟ್ ಕೆಲವರು ಆಗದೇ ಇರೋರು ತುಂಬ ಜನ ಇದ್ದಾರೆ. ಸೊ ನಾನು ಯಾವಾಗೂ ಆ ಥರ ಫೀಲ್ ಮಾಡಿದಾಗ ಹಸ್ಬೆಂಡ್ ಡೆಲಿವರಿ ಆದಮೇಲೂ ಸಣ್ಣ ಇರೋರು, ಪಾಪು ಆದಮೇಲೂ ಚೆನ್ನಾಗಿರೋರನ್ನ ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳೋರು, ಅವರೆಲ್ಲ ಇಲ್ವಾ, ಏನಿಲ್ಲ, ಆರಾಮಾಗಿರ್ಬೋದು, ನೀನು ವರ್ಕಿಗೂ ಹೋಗ್ತೀಯಲ್ವಾ, ನೀನು ಆ ಥರ ಏನಾಗಲ್ಲ ಅಂತ. ಬಟ್ ಇವಾಗ ನನಗೆ ಆ್ಯಕ್ಚುಲಿ ನನಗೆ ಇವಾಗ ಏಯ್ಟ್ ಮಂತ್ ಇದೆ. ನಾನು ಇವಾಗ ಏನು ನನಗೆ ಅಷ್ಟೊಂದು ವೆಯ್ಟ್ ಗೇನ್ ಮುಂಚೆ ಇದ್ದಷ್ಟೇ ಇದ್ದೀನಿ ಅಂತ ಏನು ಅನಿಸ್ತಾ ಇಲ್ಲ, ಪ್ರೆಗ್ನೆಂಟ್ ಇದ್ದಷ್ಟು ಕಮ್ಮಿ ಆಗಿದ್ದೀನಿ. ಆ್ಯಂಡ್ ಪಾಪುಗೆ ಬ್ರೆಸ್ಟ್ ಫೀಡ್ ಕಮ್ಮಿ ಬ್ರೆಸ್ಟ್ ಫೀಡಿಂಗ್ ನಿಲ್ಲಿಸಾದ್ಮೇಲೆ ಇನ್ನೂ ಕೂಡ ಡಯಟ್ ಎಲ್ಲ ಮಾಡಿ ಎಕ್ಸಸೈಸ್ ಎಲ್ಲ ಮಾಡಿ ಇನ್ನೂ ಕಮ್ಮಿ ಆಗ್ಬೋದು ಅಂತ ನನಗೆ ಹೋಪ್ಸ್ ಕೂಡ ಇದೆ. ಸೊ ಯಾರೂ ವರಿ ಮಾಡ್ಕೊಬೇಡಿ, ಡೆಲಿವರಿ ಆದಮೇಲೆ ನಾವು ಹಾಗಾಗ್ಬಿಡ್ತೀವಿ, ದಪ್ಪ ಆಗ್ಬಿಡ್ತೀವಿ ಅಂತೆಲ್ಲ. ಸೊ ಅದನ್ನು ನೀವು ಹೇಗಿರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ನಾನು ಆಲ್ಮೋಸ್ಟ್ ನನಗೆ ಒಂದು ಫಿಫ್ಟೀನ್ ಕೆ ಜಿ ಅಷ್ಟು ರೆಡ್ಯೂಸ್ ಆಗಿದ್ದೀನಿ ನಾನು. ಪ್ರೆಗ್ನ ಡೆಲಿವರಿ ಟೈಮಲ್ಲಿ ಎಷ್ಟಿದೆ, ಇವಾಗ ಎಷ್ಟಿದ್ದೀನಿ ವಿತೌಟ್ ಎನಿ ಎಕ್ಸಸೈಸ್. ಇದು ಹೇಗೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ವೆಯ್ಟ್ ಲಾಸ್ದು ಬಗ್ಗೆ ಇದೆ ಅವರು ನೆಕ್ಸ್ಟ್ ವಿಡಿಯೋನ ಫಾಲೋ ಮಾಡಿ. ಆ್ಯಂಡ್ ಇನ್ನೊಂದು ಹುಳ ನನ್ನ ತಲೆಯಲ್ಲಿ ಯಾವಾಗೂ ಬಂದಿದ್ದೇನೆಂದರೆ, ಅದು ಜಸ್ಟ್ ಬಿಫೋರ್ ಡೆಲಿವರಿ ಮಾತ್ರ ಅಲ್ಲ, ಈವನ್ ಬಿಫೋರ್ ಪ್ರೆಗ್ನೆನ್ಸಿ ಕೂಡ ಇಂದಾನೇ ಅಂದ್ಕೊಳ್ಳಿ. ಆ್ಯಂಡ್ ಥ್ರೂಔಟ್ the pregnancy ಈ ಹುಳ ಅಂತೂ ನನ್ನ ಹಸ್ಬೆಂಡ್ ತಲೆಗೆ ಯಾವಾಗೂ ಬಿಟ್ಟೇ ಬಿಡ್ತಿದೆ. ಅದೇನಂದರೆ, ಓ ನಿನಗೆ ಪಾಪು ಆದಮೇಲೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿಬಿಡುತ್ತೆ ತಾನೇ ಅಂತ ಎಲ್ಲ ಯಾವಾಗೂ ಹೇಳ್ತಾನೆ ಇರ್ತಿದ್ದೆ. ಅವ್ರು ನನಗೆ ಕೇಳಿ ಕೇಳಿ ಸಾಕಾಗಿ ಒಂದಿನ ಒಂದು ಎಕ್ಸಾಂಪಲ್ ಕೊಟ್ಟರು. ಇವಾಗ ಹೋಗಿ ನೀನು ನಮ್ಮಪ್ಪನ ಹತ್ರ ಹೋಗಿ ಕೇಳು, ಅಂದರೆ ನಮ್ಮ ಮಾವನ ಹತ್ರ, ನಿನಗೆ ನಿಮ್ಮ ಮಕ್ಕಳು ಇಂಪಾರ್ಟೆಂಟಾ ನಿಮ್ಮ ಹೆಂಡತಿ ಇಂಪಾರ್ಟೆಂಟಾ ಅಂತ ಹೋಗಿ ಕೇಳು, ಅವ್ರು ಏನು ಹೇಳ್ತಾರೆ ಗೊತ್ತಾಗುತ್ತೆ. ನನಗೆ ಪಕ್ಕಾ ಗೊತ್ತಿತ್ತು ಅವರು ಹೆಂಡ್ತಿನೇ ಅಂತ ಹೇಳ್ತಾರೆ ಅಂತ. ಆ್ಯಂಡ್ ಹೋಗ್ಬಿಟ್ಟು ಅಮ್ಮನ ಹತ್ರ ಕೇಳು, ಅಂದರೆ ನಮ್ಮ ಅತ್ತೆ ಹತ್ರ ಕೇಳು, ಅವ್ರು ನಿನಗೆ ಮಕ್ಕಳು ಹೇಳ್ತಾರೆ ಗಂಡ ಹೇಳ್ತಾರೆ, ಅವರು ಮಕ್ಕಳು ಹೇಳ್ತಾರೆ ಅಂತ ಹೇಳಿದ್ರು. ಅವಾಗ ಅವ್ರು ಹೇಳಿದ್ರು, ನಿನಗೆ ಬೇಕಾದರೆ ಕಮ್ಮಿ ಆಗ್ಬೋದು, ನನಗೆ ಕಮ್ಮಿ ಆಗಲ್ಲ ಅಂತ. ಸೊ ಅದು ನಿಜ ಕೂಡ. ನನಗೆ ಇವಾಗ ಪಾಪು ಇದೆ, ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಏನಂದರೆ ಅವರಿಗೆ ಇವಾಗ ಇನ್ನೂ ಜಾಸ್ತಿ ಕೇರ್ ಮಾಡ್ತಾರೆ, ಇನ್ನೂ ಜಾಸ್ತಿ ಪ್ರೀತಿಯಾಗಿದೆ ಆ್ಯಂಡ್ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಬಂದಿದೆ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗಿದೆ. ಈ ಕ್ವಶನ್ ಎಲ್ಲರ ತಲೆಯಲ್ಲೂ ಇದ್ದೇ ಇರುತ್ತೆ. ಮಗು ಆದಮೇಲೆ ಹಸ್ಬೆಂಡ್ಗೆ ನಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿಬಿಡುತ್ತೆ. ಸೊ ಮಾಡ್ಕೊಳ್ಳೋದಾ ಬೇಡವಾ ಅಂತ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಆ ಥರ ಏನಾದರೂ ಇದ್ದರೆ ಅದು ಖಂಡಿತ ಇಲ್ಲ. ನನಗೆ ಆ ಥರ ಅನ್ನಿಸ್ತು. ಈವನ್ ಅದಾದಮೇಲೆ ಅವ್ರದ್ದು ರಿಲೇಷನ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಇನ್ನೂ ಚೆನ್ನಾಗಾಗ್ತಾರೆ. ನಾ ನನ್ನ ಲೈಫಲ್ಲೇ ಆಗಿದೆ. ಸೊ ನಾವು ಇವಾಗ ಇನ್ನೂ ಚೆನ್ನಾಗಿದ್ದೀವಿ, ಇನ್ನೂ ರೆಸ್ಪಾನ್ಸಿಬಿಲಿಟಿನೂ ಅವ್ರಿಗೆ ಇನ್ನೂ ಜಾಸ್ತಿ ಬಂದಿದೆ, ಇನ್ನೂ ಕೇರಿಂಗ್ ಕೂಡ ಚೆನ್ನಾಗಾಗಿದೆ. ಆ್ಯಂಡ್ ಇಷ್ಟೆಲ್ಲ ಹುಳ ನನ್ನ ತಲೆಯಲ್ಲಿತ್ತು, ಈ ಹುಳನೆಲ್ಲ ಅವ್ರ ತಲೆಗೆ ತೊಗೊಂಡು ಆ್ಯಂಡ್ ನನ್ನ ತಲೆಯಲ್ಲಿರೋ ಹುಳನ ತೆಗ್ದಾಕಿರೋ ನನ್ನ ಹಸ್ಬೆಂಡ್ಗೆ I am very very thankful. Heat actually ಎಲ್ಲರೂ ಹೇಳ್ತಾರೆ, ಒಂದು ಹೆಣ್ಣಿನ ಪ್ರೆಗ್ನೆಂಟ್ ಟೈಮಲ್ಲಿ ಆ್ಯಂಡ್ ಡೆಲಿವರಿ ಟೈಮಲ್ಲಿ ಹೇಗೆ ನೋಡ್ಕೊಂಡಿರ್ತಾರೆ, ಅದ್ರ ಮೇಲೆ ಅವರು ಅವರು ಅವ್ರಿಗೆ ಮೇಲೆ ಒಳ್ಳೆ ಇದಿರುತ್ತೆ ಅಂತ. ಸೊ ನನಗೆ ಅದೆರಡು ಟೈಮಲ್ಲೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. So I am always thankful to him ಅಂತಲೇ ಹೇಳ್ಬೋದು. ಆ್ಯಂಡ್ ಈ ವಿಡಿಯೋ ನೋಡಿದ್ದಕ್ಕಾಗಿ thank you. ಇದು ನನ್ನ ಚಿಕ್ಕ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡಬೇಕನ್ನಿಸ್ತು, ಅದಕ್ಕೆ ಮಾಡಿದೆ. ನಿಮಗೂ ಯಾರಿಗಾದ್ರೂ ಇದೇ ಥರ ಫೀಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you guys.